ಸರ್, ಈಗ ಲೋಕಾಯುಕ್ತ ಅಂದರೆ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಾಡಿದವ್ರನ್ನ ಲೋಕಾಯುಕ್ತಕ್ಕೆ ಹಿಡ್ಕೊಡುವಂಥ ವ್ಯವಸ್ಥೆ ಇತ್ತು. ಈಗ ಲೋಕಾಯುಕ್ತ ಇಲಾಖೆಯಲ್ಲೇ ಭ್ರಷ್ಟಾಚಾರ ಅಂದರೆ ಈ ವಿಷಯವಾಗಿ ನೀವೊಂದು ದೂರು ಕೂಡ ಕೊಟ್ಟಿದ್ದೀರಿ, ಏನು ಹೇಳ್ತೀರಿ ಹೇಳಿ ಸರ್?
ಈಗ ಅದೇ ಈ ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡೋಕ್ಕೆ ಅಂತ ಹೇಳ್ಬಿಟ್ಟೇನೆ ಇರ್ತಕ್ಕಂಥದ್ದು ಒಂದೇ ಸಂಸ್ಥೆ, ಕೇವಲ ಸ್ವಾಯತ್ತ ಸಂಸ್ಥೆ ಲೋಕಾಯುಕ್ತ. ಆದರೆ ಇತ್ತೀಚೆಗೆ ಲೋಕಾಯುಕ್ತದ ಬುಡದಲ್ಲೇ ಭ್ರಷ್ಟಾಚಾರ ಇರೋದ್ರಿಂದ ನಾವು ಯಾರ ಹತ್ರಕ್ಕೆ ತೊಗೊಂಡು ಹೋಗೋದು ಕಂಪ್ಲೇಂಟ್ನ ಅನ್ನೋದು ಪ್ರಶ್ನೆ. ಈಗ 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 ನಿಮಗೆ ಗೊತ್ತಿರಬೇಕು, ಮೊನ್ನೆ ಬೆಂಗಳೂರಿನಲ್ಲಿ ಇಬ್ಬರು IPS ಅಧಿಕಾರಿಗಳನ್ನ ಡಿಪಾರ್ಟ್ಮೆಂಟಿಂದ ಹೊರಗಾಕಿದ್ದಾರೆ. ಅಂದರೆ ಬಹುತೇಕ ಖಚಿತವಾಗಿದೆ, ಯಾರನ್ನೋ ಇಟ್ಕೊಂಡು ಇವರು ದಾಳಿ ಮಾಡಿ ಡೀಲ್ ಮಾಡುವಂಥ ಪ್ರಕ್ರಿಯೆಗಳಿಗೆ ಇತ್ತೀಚೆಗೆ ಅದು ಸಾಕ್ಷಿ ಸಮೇತ ಪ್ರೂವ್ಗಳಾಗಿದೆ. ಅಂಥದ್ರಲ್ಲಿ ಅದೇ ಥರದಾದಂಥ ಪ್ರಕ್ರಿಯೆ ಇವತ್ತು ತುಮಕೂರಿನಲ್ಲೂ ಕೂಡ ನಡೆದಿದೆ ಅನ್ನೋದು ನಮಗೆ ಭಾಳಷ್ಟು ಅನುಮಾನ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಪ್ರಮುಖವಾದಂಥ ಉದಾಹರಣೆಗೆ ಹೇಳಬೇಕು ಅಂತ ಅಂದರೆ, ನಮ್ಮ ಕುಣಿಗಲ್ನಲ್ಲಿ ಸರ್ವೆ ಇಲಾಖೆಗೆ ಒಂದ್ಸರಿ ದಾಳಿ ಮಾಡ್ತಾರೆ, ದಾಖಲೆಗಳನ್ನ ವಶಪಡಿಸ್ಕೊಂಬರ್ತಾರೆ. ಆರೋಗ್ಯ ಇಲಾಖೆಗೆ ಅಂದರೆ ಸರ್ಕಾರಿ ಆಸ್ಪತ್ರೆಗೆ ದಾಳಿ ಮಾಡ್ತಾರೆ, ದಾಖಲಾತಿಗಳನ್ನ ವಶಪಡಿಸ್ಕೊಂಬರ್ತಾರೆ. ಆ ಸಂದರ್ಭದಲ್ಲಿ ನಾವು ಅವ್ರು ದಾಳಿ ಮಾಡಿ ದಾಖಲಾತಿಗಳನ್ನ ವಶಪಡಿಸ್ಕೊಂಡು ಬರುವಂಥದ್ದನ್ನ ನಾನು ವಿಡಿಯೋ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಏನಾಗ್ತದೆ ಅಂತ ಅನ್ನೋದಕ್ಕೆ ನಮಗೆ ಒಂದು 5-6 ತಿಂಗಳುಗಳು ಕಳೆದರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮಗಳು ಜರುಗಿಸಿರೋದಿಲ್ಲ. ಅದೇ ಸಮಯದಲ್ಲಿ ತುಮಕೂರಿನ ಇದು RTO ಕಚೇರಿಯಲ್ಲೂ ಮತ್ತು ಮಧುಗಿರಿ RTO ಕಚೇರಿಯಲ್ಲಿ, ತಿಪಟೂರು RTO ಕಚೇರಿಯಲ್ಲಿ ಏಕಕಾಲಕ್ಕೆ ದಾಳಿ ನಡೆಯುತ್ತೆ. ಸುಮಾರು 7 ದಿನಗಳ ದಾಖಲೆಗಳನ್ನ ಸರ್ಚ್ ನಡೆಯುತ್ತದೆ. ಸರ್ಚ್ ನಡೆಯುವಂಥ ಟೈಮ್ನಲ್ಲಿ ನನಗೆ ಇತ್ತೀಚೆಗೆ ಖಚಿತವಾಗಿ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ನನ್ನ ಹತ್ರ ಒಂದು 2-3 ಪೇಜ್ಗಳು ದಾಖಲಾತಿಗಳು ಸಿಕ್ಕಿದ್ದಾವೆ. ಅಲ್ಲಿ ಪ್ರೂವ್ ಆಗಿದೆ, ಸಾಕ್ಷಿ ಸಮೇತ ಪ್ರೂವ್ ಆಗಿದ್ದಾವೆ. ವೆಹಿಕಲ್ಗಳು ಏನು ಟ್ರ್ಯಾಕ್ಟರ್ಗಳು ಇದ್ದಾವೆ, ಖಾಸಗಿ ಅಂತ ಹೇಳ್ಬಿಟ್ಟು ಏನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂದರೆ ಬೋನೋಫೈಡ್ ಸರ್ಟಿಫಿಕೇಟು ನಕಲಿಗಳು ಅಲ್ಲೇ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಅಲ್ಲಿರ್ತಕ್ಕಂಥ ದಲ್ಲಾಳಿಗಳು ಸೃಷ್ಟಿ ಮಾಡ್ಕೊಂಡಿದ್ದಾರೋ ಅಥವಾ ಅಧಿಕಾರಿಗಳು ಸೃಷ್ಟಿ ಮಾಡ್ಕೊಂಡಿದ್ದಾರೋ, ಒಟ್ಟಾರೆ ಸುಮಾರು 3000ಕ್ಕೂ ಹೆಚ್ಚು ಟ್ರಾಕ್ಟರ್ಗಳ ದಾಖಲಾತಿಗಳನ್ನ ವಶಪಡಿಸ್ಕೊಂಡು ಅದೇ RTO ಕಚೇರಿಯಲ್ಲಿರ್ತಕ್ಕಂಥ ಒಂದು ರೂಮ್ಗೆ, ಕೊಠಡಿಗೆ ಹಾಕಿ ದಾಖಲಾತಿಗಳನ್ನ ಕೂಡ ಹಾಕಿ ಅಲ್ಲಿ ಸೀಸ್ ಮಾಡುವಂಥ ಪ್ರಕ್ರಿಯೆ ನಡೆಯುತ್ತೆ. ಆ ಸೀಸ್ ಮಾಡಾದ್ಮೇಲೆ ಅದನ್ನು ಇಲ್ಲಿವರೆಗೂ ಕೂಡ ಯಾಕೆ ಅದರ ಮೇಲ್ಗಡೆ ಕ್ರಮ ತೆಗೆದುಕೊಳ್ಳಿಲ್ಲ? ಸುಮಾರು 150 ಪುಟಗಳ ಸಮೇತ ADGP ಅವರಿಗೆ ದೂರು ಸಲ್ಲಿಸಿದ್ದಾರೆ ಅನ್ನೋದು ಮಾಹಿತಿ ಇದೆ.
ಇಲ್ಲಿವರೆಗೂ ಕೂಡ ಅಲ್ಲಿ RTOಗಳ ಮೇಲೆ ಆಗಲಿ ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸಿಲ್ಲ. ಒಂದು ಅದೇ ಮಧುಗಿರಿಯಲ್ಲಿ, ಮಧುಗಿರಿ RTO ಕಚೇರಿಯಲ್ಲಿ ಒಂದು ಟಾಟಾ ಏಸ್ ವಾಹನ ನ್ಯಾಯಾಲಯದ ವಶದಲ್ಲಿರ್ತದೆ. ನ್ಯಾಯಾಲಯದ ವಶದಲ್ಲಿ ಇರ್ತಕ್ಕಂಥ ವೆಹಿಕಲ್ಗೆ ಇವರು FC ಮಾಡಿಕೊಟ್ಟಿರುವಂಥ ದಾಖಲಾತಿ ಕೂಡ ಇವ್ರಿಗೆ ಸಿಕ್ಕಿದೆ. ಅದ್ರ ಮೇಲೂ ಕೂಡ ಕ್ರಮ ಇಲ್ಲ. ಅಂದರೆ ಇದರ ಅರ್ಥ ಏನು? ವಸೂಲಿ ಮಾಡಿದರೆ ದಾಖಲಾತಿಗಳನ್ನ ತೋರಿಸೋದು, ದಾಳಿ ಮಾಡೋದು, ಡೀಲ್ ಮಾಡೋದು ಕೆಲಸ ಇಲ್ಲಿನ ತುಮಕೂರು ಜಿಲ್ಲೆಯ SP Lakshminarayana ಆಗ್ಬೋದು, ಇನ್ಸ್ಪೆಕ್ಟರ್ಗಳಾದಂಥ ಸುರೇಶ್ ಆಗ್ಬೋದು, ಮೊಹಮ್ಮದ್ ಸಲೀಂ ಆಗ್ಬೋದು, ಅಥವಾ ಎಂಥ ಮೇಟಿಯವರು ಶಿವರುದ್ರಪ್ಪ ಮೇಟಿ ಅಂತ ಹೇಳ್ಬಿಟ್ಟು ಇವರೆಲ್ಲರ ಮೇಲೂ ಕೂಡ ಅವ್ರದ್ದೇ ಕಚೇರಿಯಲ್ಲೂ ಹೇಳ್ತಾರೆ, ಯಾರು ಲೋಕಾಯುಕ್ತ ಕಚೇರಿಯಲ್ಲೂ ಕೂಡ ಕೆಲವೊಂದು ಸ್ಟಾಫ್ಗಳು ನೊಂದೋಗ್ಬಿಟ್ಟಿದ್ದಾರೆ, ಅವರೇ ನೊಂದೋಗ್ಬಿಟ್ಟಿದ್ದಾರೆ, ಸ್ಟಾಫ್ಗಳೇ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ಜೊತೆಗೆ RTO ಕಚೇರಿಯಲ್ಲಿ ನನಗೊಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ವಸೂಲಿ ಆಯಿತು ಅಂತ. RTO ಕಚೇರಿಯಲ್ಲಿ ಹೇಳ್ತಾರೆ, ನಾವೆಲ್ಲ ಸೇರಿಸಿ 50 ಲಕ್ಷ ರೂಪಾಯಿನ ಲಕ್ಷ್ಮೀನಾರಾಯಣ ಅನ್ನೋ SP ಅವರಿಗೆ ನಾವು ತಲುಪಿಸಿದ್ದೀವಿ ಅಂತ ಅನ್ನೋ ಮಾಹಿತಿನ ಇವತ್ತು ನಮಗೆ ಕೊಡ್ತಾರೆ ಅಂತ ಅಂದರೆ ಈಗ ಅರ್ಥ ಇಷ್ಟೇ ಆಗಬೇಕು. ಅವತ್ತಿನ ದಾಳಿ ನಡೆದಿರುವಂಥದ್ದು, ಇವತ್ತು ಆ ಪ್ರಕರಣ ಕ್ಲೋಸ್ ಆಗಿರುವಂಥದ್ದು, ಇದರ ಅರ್ಥ ಏನು? ದಾಖಲಾತಿಗಳು ಸಿಕ್ಕಿದ್ರೂ ಕೂಡ ಯಾಕೆ ಕ್ರಮ ಜರುಗಿಸ್ಲಿಲ್ಲ ಅಂತ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂಥ ಉದಾಹರಣೆ. ಅಲ್ಲಿ ದಾಳಿಯಾಗಿದೆ, ಇಲ್ಲಿ ಡೀಲ್ ಆಗಿದೆ ಅನ್ನೋದು ಒಂದು ಸಂಕ್ಷಿಪ್ತವಾದಂಥ ಉದಾಹರಣೆ. ಜೊತೆಗೆ ನಮ್ಮ ಕುಣಿಗಲ್ನ ಸರ್ವೆ ಇಲಾಖೆ ಕಚೇರಿಯಲ್ಲಿ ಒಬ್ಬೊಬ್ಬರು 2-2 ಸಾವಿರ ರೂಪಾಯಿ ಖಾಸಗಿ ಸರ್ವೇಯರ್ಗಳು, ಭೂಮಾಪಕರು ಅಂತ ಏನು ಅನ್ನಿಸ್ಕೊಳ್ತೀವಿ, ಆ ಖಾಸಗಿ ಸರ್ವೇಯರ್ಗಳು 50 ಜನ ಇದ್ದಾರೆ. ಅವ್ರ ಹತ್ರ 2-2 ಸಾವಿರ ರೂಪಾಯಿ ವಸೂಲು ಮಾಡಿದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಸರ್ಕಾರಿ ಸರ್ವೇಯರ್ಗಳು ಇವರೆಲ್ಲರೂ ಸೇರಿಸಿ ಒಂದಷ್ಟು ಅಮೌಂಟ್ನ ತಗೊಂಬಂದು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ನಡೀತಿರ್ತಕ್ಕಂಥ ದಾಖಲಾತಿಗಳು ನಡೆದಂಥ ದಾಳಿ ಇಲ್ಲಿ ಅವ್ರು ಹೇಳಿರ್ತಕ್ಕಂಥದಕ್ಕೂ ಮತ್ತು ಅಲ್ಲಿ ಏನು ಪ್ರಕ್ರಿಯೆಗಳು ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸ್ದಲೇ ಇರೋದು ನೋಡಿದಾಗ ಇಲ್ಲಿ ಲೋಕಾಯುಕ್ತ ಬುಡದಲ್ಲೇ ಭ್ರಷ್ಟಾಚಾರ ಎದ್ದು ಕಾಣ್ತಾ ಇದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಏನಿದೆ, ಈ ಪೊಲೀಸ್ನವರು ಎಲ್ಲೋ ಆಕಾಶದಿಂದ ಏನು ಬಂದು ಅಂತವ್ರಲ್ಲ ಲೋಕಾಯುಕ್ತ ಸಂಸ್ಥೆಗೆ. ಇಲ್ಲಿ ಏನಾಗ್ತದೆ, ಸರ್ಕಾರ ಯಾವುದ್ಯಾವುದೋ ಪೊಲೀಸ್ ಠಾಣೆಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿರುವಂಥದ್ದು ನಿಮಗೆ ಗೊತ್ತಿರಬೇಕು. ಪೊಲೀಸ್ ಠಾಣೆಗಳು ಅಂತಂದರೆ ಇವತ್ತು ಹರಾಜಿನ ಕೇಂದ್ರಗಳು, ರಿಯಲ್ ಎಸ್ಟೇಟು ದಂಧೆ ಯಾವ ರೀತಿ ನಡೆಯಿತೋ ಆ ದಂಧೆಯ ರೂಪದಲ್ಲಿ ಇವತ್ತು ಪೊಲೀಸ್ ಠಾಣೆಗಳು ವರ್ಗಾವಣೆಯ ದಂಧೆ ಇವತ್ತು ಪ್ರಕ್ರಿಯೆ ನಡೀತದೆ. ಅಲ್ಲಿ ಯಾವಾಗ ಇವ್ರಿಗೆ ಸೀಟ್ ಸಿಕ್ಕಲಿಲ್ಲ, ಅವ್ರನ್ನ ತಂದು ಇಲ್ಲಿಗೆ ಹಾಕಿದ್ದಾರೆ. ಅಲ್ಲಿ ಬಿಲಾಕೆರೆದಂಥ ಪೊಲೀಸ್ನವರು ಇಲ್ಲೇನು ಮಾಡ್ಬೋದು, ಇಲ್ಲೂ ಬೆಲ ಕೆರೆಯುವಂಥ ಕೆಲಸಗಳನ್ನೇ ಮಾಡ್ತಿದ್ದಾರೆ. ಇದು ಒಂದು ಸ್ಪಷ್ಟ ಉದಾಹರಣೆ. ಆದರೆ ಇಲ್ಲಿರ್ತಕ್ಕಂಥ ತುಮಕೂರಿನ ಲೋಕಾಯುಕ್ತ ಅಧಿಕಾರಿಗಳ ಸಾಮೂಹಿಕ ವರ್ಗಾವಣೆ ಆಗಬೇಕು, ಮತ್ತು ಹೊಸ ಪ್ರಕ್ರಿಯೆಗಳು ಆಗಬೇಕು. ಜೊತೆಗೆ ಈ ಪೊಲೀಸ್ನವ್ರನ್ನ ಲೋಕಾಯುಕ್ತಕ್ಕೆ ಸಪ್ರೇಟಾಗಿ ನೇಮಕ ಮಾಡುವಂಥ ಒಂದು ಪ್ರಕ್ರಿಯೆ ಇವತ್ತು ಜಾರಿಗೆ ತರಬೇಕಾಗಿದೆ. ಆ ಕಾರಣದಿಂದಲಾದರೂ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಹೊಸ ವ್ಯವಸ್ಥೆ ಜಾರಿಗೆ ಬಂದರೆ ಮಾತ್ರ ಈ ಜನಾಂಗ ಬದುಕುವುದು ಉಳಿಯೋದಕ್ಕೆ ಸಾಧ್ಯತೆ ಇದೆ, ಭ್ರಷ್ಟಾಚಾರ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯತೆ ಇದೆ, ಈ ದೇಶದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕಿಂತ ನಮ್ಮ ಜನ ಯಾವತ್ತು ದಂಗೆ ಏಳಲ್ವ ಇಂಥ ಭ್ರಷ್ಟಾಚಾರದ ವಿರುದ್ಧ, ಅಲ್ಲಿವರೆಗೂ ಇಂಥ ಲೂಟಿ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ಆದರೆ ನಾವು ನಮ್ಮ ಸಂಘಟನೆ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಯಾವತ್ತೂ ಕೂಡ ಜನಪರವಾದಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸಂವಿಧಾನಬದ್ಧವಾದಂಥ ಒಂದು ಹೋರಾಟಗಳನ್ನ ನಿರಂತರವಾಗಿ ಜನಗತಿಗೋಸ್ಕರ, ಈ ದೇಶದ ಅಭಿವೃದ್ಧಿಗೋಸ್ಕರ ನಿರಂತರವಾಗಿ ಹಮ್ಮಿಕೊಂಡು ಬರ್ತಾ ಇದೆ.
ಅಲ್ಲ ಸರ್, ಯಾರು ಏನು ದೂರು ಕೊಟ್ಟಿದ್ದೀರಾ, ಯಾರ ವಿರುದ್ಧ ಕೊಟ್ಟಿದ್ದೀರಾ ಸರ್?
ನಾವು ಈಗ ತುಮಕೂರಿನ ಲೋಕಾಯುಕ್ತ ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ಡೀಲ್ ಮತ್ತು ದಾಳಿ ಇವೆರಡರ ಬಗ್ಗೆ ಒಂದಷ್ಟು ನಿಖರವಾದಂಥ ಮಾಹಿತಿಯನ್ನು ಕೊಟ್ಟು ಅವರಿಗೆ
ನಿಮ್ಮ ಹತ್ರ ಪುರಾವೆಗಳಿದೆ?
ಒಂದಷ್ಟು ಪುರಾವೆಗಳಿದ್ದಾವೆ. ಆ ಪುರಾವೆಗಳ ಸಮೇತ ಈಗ ನಾನು ಹೇಳಿದೆ, ಒಂದಷ್ಟು ದಾಖಲಾತಿಗಳು ಇವರು RTOದಲ್ಲಿ ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಿರುವಂಥ ದಾಖಲಾತಿಗಳು, ಜೊತೆಗೆ ಒಂದಷ್ಟು ಜನದ ಆಡಿಯೋಗಳು, ವಿಡಿಯೋಗಳು, ಅವ್ರು ಮಾತಾಡಿರ್ತಕ್ಕಂಥದ್ದು, ಯಾರ್ಯಾರು ಫಲಾನುಭವಿಗಳು ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ,
ಅಲ್ಲ, ಇವ್ರಿಗೆ ಬರೀ ವರ್ಗಾವಣೆ ಶಿಕ್ಷೆ ಸಾಕು ಅಂತೀರಾ ನೀವು?
ಅದನ್ನ ತನಿಖೆಯ ನಂತರ ಅದು ಪೂರ್ಣ ಪ್ರಮಾಣದಲ್ಲಿ ಶಿಕ್ಷೆ ಆಗಬೇಕು ಅನ್ನೋದು. ಈಗ ಪ್ರಾಥಮಿಕವಾಗಿ ಅವ್ರು ಇಲ್ಲಿರ್ತಕ್ಕಂಥ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸದಲ್ಲೇ ಇರೋ ಕಾರಣದಿಂದ ಅವ್ರನ್ನ ಸಾಮೂಹಿಕ ವರ್ಗಾವಣೆ ಆಗಬೇಕು.
ಎಲ್ಲಿ ದೂರು ಯಾರಿಗೆ ಕೊಟ್ಟಿದ್ದೀರಾ ಸರ್?
ತದನಂತರ ನಾನು ದೂರನ್ನು ಮಾನ್ಯ ವೀರಪ್ಪ ಅವರು ಉಪಲೋಕಾಯುಕ್ತರಿಗೆ ನೇರವಾಗಿ ದೂರು ಕೊಟ್ಟಿದ್ದೀವಿ. ಮತ್ತು ಲೋಕಾಯುಕ್ತರು ಹುಡುಕೊಂಡು ಹೋಗಿದ್ವಿ, ಸಿಕ್ಕಲಿಲ್ಲ. ಅಲ್ಲಿ ಟಪಾಲ್ನಲ್ಲಿ ಅವ್ರಿಗೂ ಕೂಡ ದೂರನ್ನು ಕೊಟ್ಟಿದ್ದೀವಿ. ಒಂದು ತನಿಖಾ ಸಮಿತಿಯನ್ನೇ ರಚನೆ ಮಾಡಬೇಕು. ಈಗ ಬೆಂಗಳೂರಿನಲ್ಲಿ ಏನು ನಡೆದಿದೆ ಅದೇ ತುಮಕೂರಿನಲ್ಲೂ ನಡೆದಿದೆ.
ಇಲ್ಲ, ನಿಮ್ಮ ದೂರಿಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆಯಾ ಸರ್?
ವಿಶ್ವಾಸ, ನಂಬಿಕೆ ಅಂತ ಅನ್ನುವಂಥದ್ದು ಈ ದೇಶದ ನಮ್ಮ ಸಂಸ್ಕೃತಿಯ ಒಂದು ಭಾಗ. ಆ ನಂಬಿಕೆ ಆಧಾರದಲ್ಲಿ ದೂರನ್ನು ಕೊಟ್ಟಿದ್ದೀನಿ. ಆಕಸ್ಮಿಕವಾಗಿ ಈ ದೂರಿಗೆ ನನಗೆ ಯಾವುದೇ ರೀತಿಯಾದಂಥ ಮಾನ್ಯತೆ ಸಿಗದಲ್ಲೇ ಇದ್ದರೆ ನ್ಯಾಯಾಲಯದಲ್ಲಿ ನಾನು ದಾವೆ ಹೂಡೋ ಮುಖಾಂತರ ಇದನ್ನು ಹೈಕೋರ್ಟ್ವರೆಗೂ ತೊಗೊಂಡು ಹೋಗುವಂಥ ಪ್ರಕ್ರಿಯೆಗೆ ನಾನು ಮಾಡ್ತೀನಿ.
ಕೇಳಲಿಕ್ಕೆ ಒಂದು ರೀತಿ ಅಸಹ್ಯ ಅನ್ನಿಸ್ತಾ ಇದೆ. ಯಾಕೆಂದರೆ ಭ್ರಷ್ಟಾಚಾರಿಗಳನ್ನ ಮಟ್ಟ ಹಾಕಲಿಕ್ಕೆ ಸರ್ಕಾರ ಒಂದು ವ್ಯವಸ್ಥೆ ಜಾರಿ ತರುತ್ತೆ. ನೀವು ಭ್ರಷ್ಟಾಚಾರ ಮಟ್ಟ ಹಾಕ್ರಿ ಅಂದರೆ ನೀವು ಕೂಡ ಹೇಸಿಗೆ ತಿನ್ಕೊಂಡು ಕೂತ್ರೆ ಈಗ ಜನರು ಯಾರನ್ನು ನಂಬಬೇಕು? ಮತ್ತು ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ? ಮತ್ತು ಈ ಸರ್ಕಾರಗಳು ಏನು ಮಾಡ್ತಾ ಇದೆ? ಇದೆಲ್ಲ ಒಂದು ರೀತಿ ನೀವು ಹೋರಾಟಗಾರರಿಗೆ ಏನು ಅನ್ನಿಸ್ತಾ ಇದೆ? ಒಂದು ಆಕ್ರೋಶ ಬರಲ್ವಾ ಅಥವಾ ಬೇಸರ ಆಗಲ್ವಾ? ನಮ್ಮ ಹೋರಾಟಗಳು ಕೂಡ ಫಲ ಸಿಗುತ್ತಾ ಇಲ್ಲೋ ಅನ್ಸಲ್ವ? ಈ ಥರದ್ದೆಲ್ಲ ಜನಗಳಲ್ಲಿ ಭ್ರಷ್ಟಾಚಾರಕ್ಕೆ ಜನ ಹೊಂದ್ಕೊಂಡಿದಾರ ಅಂತ.
ಖಂಡಿತ ನಮಗೆ ಹೌದು, ಇವತ್ತು ದೇಶದಲ್ಲಿ ಏನಾಗಿದೆ ಅಂತಂದರೆ ಹಣದ ವ್ಯಾಮೋಹಕ್ಕೆ ಬಲಿಯಾಗ್ಬಿಟ್ಟಿದ್ದಾರೆ. ನಾವು ಒಂದೊಂದು ಸರಿ ಅಂದ್ಕೊಳ್ತೀವಿ, ಈ ಹಣಕ್ಕೋಸ್ಕರನೇ ಇದಾರಲ್ಲ, ಅನ್ನ ತಿನ್ನೋದಕ್ಕೆ ಏನಾದ್ರು ಜನತೆ ಇದಾರ ಇವತ್ತು ಅನ್ನೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಹಣದ ವ್ಯಾಮೋಹ ಯಾಕೆ ಜಾಸ್ತಿ ಆಗ್ತಾ ಇದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ತಿನ್ನೋ ಅನ್ನವನ್ನು ಇವತ್ತು ಬೀದಿಲಿ ಇಟ್ಕೊಂಡು ಮಾರ್ತಾ ಇದ್ದೀವಿ. ಅದೇ ಅವಶ್ಯಕತೆ ಇಲ್ಲದೇ ಇರತಕ್ಕಂಥದ್ದು, ಶೋಕಿಗಾಗಿ ಇರ್ತಕ್ಕಂಥ ವಸ್ತುಗಳನ್ನ ನಾವು ಶೋರೂಮ್ನಲ್ಲಿ ಇಟ್ಕೊಂಡು ಮಾರ್ತಿದ್ವಿ. ಅಂದರೆ ನಮ್ಮ ಮಾನಸಿಕ ಬುದ್ಧಿವಂತರ ಆಯ್ತಾ ಆಯ್ತಾ ನಾವು ನಮ್ಮ ಮಾನಸಿಕ ಸ್ಥಿತಿಗಳು ಯಾವ ರೀತಿಗೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದಕ್ಕೆ ಇದೊಂದು ಕಾರಣ.
ಇಲ್ಲ, ಮನುಷ್ಯತ್ವ ಕಳ್ಕೊಳ್ತಾ ಇದ್ದೀವಿ ಅಂತ.
ಕಳ್ಕೊಳ್ತಾ ಇದ್ದೀವಿ, ಮನುಷ್ಯತ್ವನೇ ಕಳ್ಕೊಳ್ತಾ ಇದ್ದೀವಿ. ಮತ್ತು ವಿದ್ಯಾವಂತರಾದಷ್ಟು ಈ ದೇಶ ಒಂದು ಅಧೋ ಸ್ಥಿತಿಗೆ ತಗೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಪ್ರಗತಿ ಕಾಣ್ತೈತೆ ಅಂತ ನಾವು ಅಂದ್ಕೊಂಡಿದ್ವಿ, ಇನ್ನು ಅಧಃಪತನಕ್ಕೆ ಹೋಗ್ತಾ ಇದೆ.
ಖಂಡಿತ ಇಲ್ಲ, ಅಧೋಪತನಕ್ಕೆ ಹೋಗ್ತಾ ಇದೆ.
ಅಂದರೆ ಎಲ್ಲ
ಅಂದರೆ ಮಾನವೀಯತೆ ಅನ್ನೋದು ಏನಿದೆ, ಈ ಮಾನವೀಯತೆ,
ಅಲ್ಲ, ಅಕ್ರಮಗಳ ಎಲ್ಲ ಮೂಲ ವಿದ್ಯಾವಂತರೇ ಆಗ್ತವ್ರೆ.
ಹೌದು, ಮಾನವೀಯತೆ ಅನ್ನೋದೇ ಮರೆ ಆಗ್ತಾ ಇದೆ, ಮಾನವೀಯತೆ ಅನ್ನೋದೇ ಮರೆ ಆಗ್ತಾ ಇದೆ.
ಯಾಕೆ
ಇವತ್ತು ಸಂವಿಧಾನ ನಿರ್ಮಾಣ ಆಗಿರ್ತಕ್ಕಂಥದ್ದೇ ಮಾನವೀಯತೆ ಆಧಾರದ ಮೇಲೆ ಮತ್ತು ಸಮಾನತೆ ಆಧಾರದ ಮೇಲೆ. ಇವತ್ತು ಇವೆರಡಕ್ಕೂ ತದ್ವಿರುದ್ಧವಾಗಿ ನಡೀತದೆ. ಯಾರು ಅದೇನೋ ಗಾದೆ ಹೇಳ್ತಾರೆ, ಹಳ್ಳದ ಕಡೆಗೆ ನೀರು ಹರಿಯುತ್ತೆ ಅಂತ ಅನ್ನೋದು. ಇವತ್ತು ಯಾರು ಬಲಾಢ್ಯವಾಗಿ ಬಲವಂತವಾಗಿ ದುಡ್ಡು ಮಾಡ್ತಾರೆ ಅವ್ರ ಕಡೆಗೆ ದುಡ್ಡು ಹೋಗ್ತಿದೆ. ಯಾರು ಧ್ವನಿ ಅಡಗಿಸ್ಕೊಂಡಿದ್ದಾರೆ, ಯಾರು ಧ್ವನಿ ಎತ್ತಕ್ಕಾಗ್ತಾ ಇಲ್ಲ ಅಂಥವ್ರು ಯಾವತ್ತೂ ಕೂಡ ಅವ್ರ ಬಗ್ಗೆ ಹಣ ಆಗಲಿ ಸಮಾನತೆ ಆಗಲಿ ಸಿಗ್ತಾ ಇಲ್ಲ. ಇವತ್ತು
ಈಗ ಲೋಕಾಯುಕ್ತದಲ್ಲಿ ನಡೆದಂಥ ಭ್ರಷ್ಟಾಚಾರದ ಒಂದು ಆರೋಪಗಳು, ಗುಮಾನಿ ಏನಿದೆ ಅದರ ವಿರುದ್ಧ ನಿಮ್ಮ ಹೋರಾಟ ನಿರಂತರವಾಗಿರುತ್ತೆ.
ನಿರಂತರವಾಗಿರುತ್ತೆ. ಮತ್ತು ಯಾರ್ಯಾರು ಏನು ನಿರ್ಮಿತಿ ಕೇಂದ್ರದಲ್ಲಿ ಇದ್ದಂಥ ರಾಜಶೇಖರ್ ಅನ್ನೋರ ಮೇಲೆ ಏನು ದಾಳಿ ಆಯಿತು, ಅವರಿಂದ ಎಷ್ಟು ವಸೂಲಿ ಆಯಿತು, ಮತ್ತು ಏನು ನಮ್ಮ ಸಿರಾದ ಜಗದೀಶ್ ಅನ್ನೋರು ವೈದ್ಯಾಧಿಕಾರಿ ಮೇಲೆ ಏನು ದಾಳಿ ಆಯಿತು, ಅವ್ರ ಹತ್ರ ಎಷ್ಟು ವಸೂಲಿ ಆಯಿತು, ಅವರು ಹತ್ರ ಡಿಮ್ಯಾಂಡ್ ಮಾಡಿದಾಗ ನಮ್ಮ ಮಾನ್ಯ ಅಲ್ಲಿನ ಶಾಸಕರಾದಂಥ ಶಾಸಕರು ADGPಗೆ ಯಾವ ರೀತಿಯಲ್ಲಿ ಕರೆ ಮಾಡಿದರು, ಕರೆ ಮಾಡಿ ಏನಂತ ಮಾತಾಡಿದ್ರು ಅಂತ ಅನ್ನೋದು ಸ್ಪಷ್ಟನೆ ಇವತ್ತು ಜನದ ಮುಂದೆ ಬರಬೇಕಾಗಿದೆ. ಮತ್ತು ತುರುವೇಕೆರೆಗೆ ಯಾವ ಅಧಿಕಾರಿ ಹೋಗಿದ್ರು, ಅಲ್ಲಿನ ಫಿಶರಿ ಅಸಿಸ್ಟೆಂಟ್ ಡೈರೆಕ್ಟರ್ ಮನೆಗೆ ಯಾರು ಹೋಗಿ ವಿಡಿಯೋ ಮಾಡ್ಕೊಂಬಂದರು, ಅವ್ರ ಹತ್ರ ಎಷ್ಟು ವಸೂಲಿ ಆಯಿತು, ಚಿಕ್ಕನಾಯಕನಹಳ್ಳಿಯ ಚೀಫ್ ಆಫೀಸರ್ ಅಂದರೆ ಪುರಸಭೆಯ ಚೀಫ್ ಆಫೀಸರ್ ಹತ್ರಕ್ಕೆ ಯಾರು ಒತ್ತಾಯವಾಗಿ ಬಲವಂತವಾಗಿ ವಸೂಲು ಮಾಡ್ಕೊಂಡು ಬಂದರು ಅಂತ ಅನ್ನೋದು, ಇವೆಲ್ಲನೂ ಕೂಡ ಒಂದಷ್ಟು ಮಾಹಿತಿಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ತನಿಖೆ ಆಗಬೇಕಿದೆ. ಇವೆಲ್ಲನೂ ಕೂಡ ನಾನು ಅಲ್ಲಿ ನನ್ನ ದೂರಿನಲ್ಲಿ ಸ್ಪಷ್ಟವಾಗಿ ನಾನು ಮೆನ್ಷನ್ ಮಾಡಿದ್ದೀನಿ.
ಇದು ತನಿಖೆ ಆಗಬೇಕು ಅಂತ ಅನ್ನೋದು ನನ್ನ ಒತ್ತಡ.
ಎಲ್ಲ ಲೋಕಾಯುಕ್ತ ಬುಡಕ್ಕೆ ಬಾಂಬ್ ಇದು.
ಖಂಡಿತ.
ಭ್ರಷ್ಟಾಚಾರ ನಿಯಂತ್ರಣ ಮಾಡೋ ಲೋಕಾಯುಕ್ತ ಸಂಸ್ಥೆಯ ಬುಡಕ್ಕೆ.
ಯಾಕೆ ಅಂತಂದರೆ ಇವತ್ತು ದೇಶದಲ್ಲಿ ನೀವು ಜನಸಂಪರ್ಕ ಸಭೆ ಅಂತ ಮಾಡ್ತೀರಿ. ಜನಸಂಪರ್ಕ ಸಭೆ ಅಂದರೆ ಜನರು ಯಾತಕ್ಕೋಸ್ಕರ ನಿಮ್ಮ ಹತ್ರ ಬರ್ತಾರೆ? ದೂರುಗಳು ತಗೊಂಬರ್ತಾರೆ. ಇಲ್ಲಾದರೂ ಹೋದರೆ ನನ್ನ ಭಂಗ ಹರಿಯುತ್ತೆ, ನನ್ನ ಕಷ್ಟ ಹರಿಯುತ್ತೆ, ನಾನು ಅಲೋಯ ಅನೇಕ ವರ್ಷಗಳಿಂದ ನಾನು ತಿರುಗ್ತಾ ಇದ್ದೀನಿ, ತಿರುಗಿದ್ರು ತಿರುಗಿದ್ರು ಕೂಡ ನನ್ನ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಬರ್ತಾರೆ. ನೀವು ಅವ್ರ ದೂರನ್ನೇ ಮತ್ತು ನಿಮ್ಮ ಬಂಡವಾಳವಾಗಿ ಮಾಡಿಕೊಂಡ್ರೆ ಮತ್ತು ಅವ್ರಿಗೇನು ಲಾಭ ಸಿಕ್ಕುತ್ತೆ? ನಿಮ್ಮ ಹತ್ರಕ್ಕೆ ಯಾಕೆ ದೂರ ತರಬೇಕು? ಮತ್ತು ಇನ್ಯಾರ ಹತ್ರ ಹೋಗಬೇಕು ದೂರ ತಗೊಂಡು? ಇದು ಬೇಲಿನೇ ಎದ್ದು ಹೊಲ ಮೇಯುವಂಥ ಪರಿಸ್ಥಿತಿ ಇವತ್ತು ಲೋಕಾಯುಕ್ತದಲ್ಲಿ ಇದೆ.
ಲೋಕಾಯುಕ್ತದಲ್ಲಿ ನಿರ್ಮಾಣ.